ಕೋಮರಾಮ್ ಭೀಮ್ ಗೊಂಡ-ಕುರುಬ ಸಂಘ ಕಲಬುರಗಿ ವತಿಯಿಂದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಮಾಡಿ ಈಗ ತಾನೇ ಬಂದಿದ್ವಿ. ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಸಾಮಾಜಿಕ ಶೈಕ್ಷಣಿಕ ಏನು ಸಮೀಕ್ಷೆ ಆಗ್ತಾ ಇದೆ ಅಕ್ಟೋಬರ್ 22ರಿಂದ. ಈ ಒಂದು ಸಮೀಕ್ಷೆಯ ಕಾಲಂನಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಬಹುದೊಡ್ಡ ಸಮುದಾಯ ಕುರುಬ ಸಮುದಾಯ. ಈ ಸಮುದಾಯವನ್ನು ಅನ್ಯ ಧರ್ಮದ ಅಂದರೆ ಕ್ರಿಶ್ಚಿಯನ್ ಧರ್ಮದ ಕಾಲಂನಲ್ಲಿ ಸೇರಿಸಿದ್ದಾರೆ. ಆ ಕಾಲಂನಲ್ಲಿ ಏನಿದೆ ಅಂದರೆ ಕುರುಬ ಕ್ರಿಶ್ಚಿಯನ್, ಕುರುಬ ಕ್ರೈಸ್ತ ಅಂತ ಕಾಲಂ. ನೋಡಿ, ವಿಪರ್ಯಾಸ ಏನು ಅಂತಂದರೆ ಈ ಧನಗಾರ್ ಸಮಾಜ ಏನಂತ ಕರಿತೀವಿ, ಧನಗಾರ್ ಸಮಾಜದ ವೀರಮಾತೆ ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಹುಟ್ಟಿದಂಥ ಸಮಾಜ ಧನಗಾರ್ ಸಮಾಜ. ಈ ಕಲಬುರಗಿ, ಬೀದರ್, ಯಾದಗಿರಿ ಈ ಭಾಗದಲ್ಲಿ ಕುರು ಸಮಾಜ, ಗೊಂಡ ಸಮಾಜ ಅಂತ ನಾವು ಕರಿತೀವಿ. ಅಹಲ್ಯಾಬಾಯಿ ಹೋಳ್ಕರ್ ಸಮಾಜ ಇವತ್ತು ಎಲ್ಲದ ಕಾಲಂನಲ್ಲಿ ಸೇರ್ಸಾರಪ್ಪ ಅಂದ್ರೆ ಕ್ರೈಸ್ತ ಧರ್ಮದ ಕಾಲಂನಲ್ಲಿ ಸೇರ್ಸಾರ. ನಾವು ಹಿಂದೂ ಧರ್ಮಕ್ಕೆ ವಿಶೇಷ ಕೊಡುಗೆಯನ್ನು ಕೊಟ್ಟಂಥ ಒಂದು ದೊಡ್ಡ ಸಮುದಾಯ ಇದು. ವಿಜಯನಗರ ಸಾಮ್ರಾಜ್ಯ ಕಟ್ಟಿದಂಥ ಸಮುದಾಯ ಇವತ್ತು ಕ್ರೈಸ್ತ ಧರ್ಮದ ಕಾಲಂನಲ್ಲಿ ಸೇರಿಸಿ ನಮಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ಸರ್ಕಾರ, ರಾಜ್ಯ ಸರ್ಕಾರ ಭಾಳ ವ್ಯವಸ್ಥಿತವಾಗಿ ಹುನ್ನಾರವನ್ನು ಮಾಡ್ಲತ್ತಾರ. ಇಂಡೈರೆಕ್ಟಾಗಿ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡುವ ಹುನ್ನಾರ ಇಲ್ಲಿ ಅಡಗಿದೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಇದು ಸರಿಯಲ್ಲ, ಇದನ್ನು ಸರಿಪಡಿಸಬೇಕು ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಯವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕಾ ಸಾಹೇಬರಿಗೆ ನಾವು ಮನವಿ ಮಾಡ್ತೀವಿ. ಇನ್ನು ಎರಡನೇ ವಿಚಾರ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಗೊಂಡ ಸಮುದಾಯದ ಹೋರಾಟಗಾರರು ಕಲಬುರಗಿಯ ವಿಧಾನಸೌಧ ಎದುರುಗಡೆ ಕಳೆದ ಐದಾರು ವರ್ಷಗಳ ಐದಾರು ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಏನು ವಿಷಯ ಅಂದರೆ, ಈ ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿರ್ತಕ್ಕಂಥ ಗೊಂಡ, ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ ಈ ಸಮುದಾಯಗಳಿಗೆ ST ಪ್ರಮಾಣ ಪತ್ರ ಕೊಡಬೇಕು, ಜಾತಿ ಪ್ರಮಾಣ ಪತ್ರ ಕೊಡಬೇಕು, ಸಿಂಧುತ್ವ ಪ್ರಮಾಣ ಪತ್ರ ಕೊಡಬೇಕು ಅಂತಕ್ಕಂಥ ಹಕ್ಕೊತ್ತಾಯ ಅದ. ನಾವೇನು ನಿನ್ನೆ ಮೊನ್ನೆ ಬಂದು ಕೇಳ್ತಾ ಇಲ್ಲ. ಸ್ವತಂತ್ರ ಪೂರ್ವದಲ್ಲಿ ಕೂಡ ನಾವು ST ಪಟ್ಟಿಯಲ್ಲಿದ್ದೀವಿ. ಈ ಕೋಮರಾಮ್ ಭೀಮ್ ಗೊಂಡ್ STಗೋಸ್ಕರ ಹೋರಾಟವನ್ನು ಮಾಡ್ತಾರೆ. ST leader ಅವರು ಕೋಮರಾಮ್ ಭೀಮ್ ಗೊಂಡ್. ನಾವು ಏನು ಒಂದು ಆಗಿನ ಕಾಲಘಟ್ಟದಲ್ಲಿ ಹೈದರಾಬಾದ್ ರಾಜ್ಯ ಇತ್ತು. ಹೈದರಾಬಾದ್ ರಾಜ್ಯದಿಂದ ನಾವು ST ಪಟ್ಟಿಯಲ್ಲಿದ್ದೀವಿ. ನಮಗೆ ತದನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನ ಬರೆದ್ರು ಬಾಬಾ ಸಾಹೇಬರು, ಆ ಸಂವಿಧಾನದ ಅಡಿಯಲ್ಲಿ ಕೂಡ ನಾವು ಕಾನೂನುಬದ್ಧವಾಗಿ ST ಪಟ್ಟಿಯಲ್ಲಿದ್ದೀವಿ ಗೊಂಡ.
1900 ಸ್ವಾತಂತ್ರ್ಯ ಸಿಕ್ಕ ನಂತರ ಏನು 1956ರಲ್ಲಿ ಮೈಸೂರು ರಾಜ್ಯ ಇತ್ತು. ಆ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದ ನಂತರ ಕಲಬುರಗಿ, ಬೀದರ್, ಯಾದಗಿರಿಲಿರ್ತಕ್ಕಂಥ ಈ ಸಮುದಾಯಗಳಿಗೆ ಮುಂದೆ ಮೈಸೂರು ರಾಜ್ಯದಲ್ಲಿ ಬಂದಾಗ ನಾವು ST ಪಟ್ಟಿಲಿರ್ತಕ್ಕಂಥವ್ರಿಗೆ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿ ಸೇರಿಸ್ಬಿಟ್ಟು ಬ್ಯಾಕ್ವರ್ಡ್ ಕ್ಲಾಸಸ್. ಇದು ಅಂದು ಸರ್ಕಾರ ಮಾಡಿದ ಅನ್ಯಾಯ. ನಂತರ ಏನಾಯಿತು, 1977ರೊಳಗೆ ಡಿ ದೇವರಾಜ ಅರಸು ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಆವಾಗ ನಾವು ST LG Havanur ಆಯೋಗದ ರಿಪೋರ್ಟ್ ಹೇಳ್ತಾರೆ, ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಸ್ಥಿತಿಗತಿ ಅಧ್ಯಯನ ಮಾಡಿ ಅಖಂಡ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಕುರುಬರು ಹಿಂದುಳಿದ ವರ್ಗಕ್ಕೆ ಬರ್ತಾರೆ, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಿಗೆ ಸೇರ್ತಾರೆ ಅಂತ ಹೇಳ್ತಾರೆ. ಆದರೆ ಕಲಬುರಗಿ, ಬೀದರ್, ಯಾದಗಿರಿ ಇರ್ತಕ್ಕಂಥ ಈ ಜನಾಂಗ ಗೊಂಡ ಜನಾಂಗ ಅದಾರ, ಇವರು ST ಪಟ್ಟಿಗೆ ಅರ್ಹರ, ST ಅರ ಗೊಂಡರ ಅಂತ ಆ ರಿಪೋರ್ಟ್ನಲ್ಲಿ ಹೇಳ್ಯಾರ. ಆದರೂ ಕೂಡ ಸರ್ಕಾರ ನಮಗೇನು ಮಾಡ್ಲತ್ತದ, ಗೊಂಡ ಜಾತಿ ಪ್ರಮಾಣ ಸಿಂಧು ಪ್ರಮಾಣ ಕೊಡ್ತಾ ಇಲ್ಲ. ಅಂದು ನಮಗೆ ಸರ್ಕಾರ ಏನು ಮಾಡ್ತು, ಅರೇಕೆ ಕುರಿಗಳದ ಕುರುಬರೆಲ್ಲ. ಇವತ್ತು ನಾವು ನ್ಯಾಯಬದ್ಧ ಹಕ್ಕನ್ನು ಕೇಳತ್ತೀವಿ. ಈಗ ಕೊಡ್ ಸೇರ್ಸಂತ ಹೇಳತ್ತಿಲ್ಲ, ಇದ್ದಿದ್ದು ಕೊಡ್ರಪ್ಪ ನಮಗೆ ಗೊಂಡ ಜಾತಿ ಪಣ ಸಿದ್ದು ಪಣ ಅಂತ ನಮ್ಮ ನಮ್ಮ ಸಂಘಟನೆಯವರು ಹೋರಾಟ ಮಾಡತ್ತಾರ. ಆ ಹೋರಾಟಕ್ಕೆ, ಆ ಧರಣಿಗೆ ನಾವು ಕೂಡ ಬೆಂಬಲ ಕೊಡ್ತೀವಿ. ಆ ಬೆಂಬಲ ಕೊಟ್ಟು ಆ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ನಾವು ಕೂಡ ಭಾಗವಹಿಸ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಬಸವರಾಜ ಮದ್ರಿಕಿ. ನಾನು ಕೋಮರಾಮ್ ಭೀಮ್ ಗೊಂಡ ಕುರು ಸಂಘದ ಜಿಲ್ಲಾಧ್ಯಕ್ಷ, ಕಲಬುರಗಿ.